ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಘಟೋತ್ಕಚನು ಜಟಾಸುರ ಪುತ್ರನಾದ ಅಲಂಬಲನೆಂಬ ರಾಕ್ಷಸನನ್ನು ಕೊಂದುದು ಎಂಬ 175ನೇ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ಕರ್ಣನನ್ನು ಕೊಲ್ಲಬೇಕೆಂದು ವೇಗದಿಂದ ಅವನ ರಥದ ಕಡೆಗೆ ಬರುತ್ತಿದ್ದ ಘಟೋತ್ಕಚನನ್ನು ನೋಡಿ ನಿನ್ನ ಮಗನಾದ ದುರ್ಯೋಧನನು ಸಮೀಪದಲ್ಲಿದ್ದ ದುಶ್ಯಾಸನನನ್ನು ಕುರಿತು, ವತ್ಸ ದುಶ್ಯಾಸನ, ಅದು ಕರ್ಣನನ್ನು ಎದುರಿಸುವುದಕ್ಕಾಗಿ ಆ ರಾಕ್ಷಸನು ಬರುತ್ತಿರುವನು. ನೀನು ಬೇಗನೆ ಹೋಗಿ ಅವನನ್ನು ನಿವಾರಿಸು. ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ಹೊರಡು. ಕರ್ಣನು ಆ ರಾಕ್ಷಸರೊಡನೆ ಯುದ್ಧಕ್ಕೆ ನಿಲ್ಲುತ್ತಿರುವನು. ಆ ಭಯಂಕರ ರಾಕ್ಷಸನ ಮುಂದೆ ನಮ್ಮ ಕರ್ಣನು ಎಚ್ಚರ ತಪ್ಪಿ ಕೊಲೆಗೀಡಾಗದಂತೆ ಅವನನ್ನು ರಕ್ಷಿಸಬೇಕಾದ ಭಾರವು ನಿನ್ನದು ಎಂದನು. ನಿನ್ನ ಮಕ್ಕಳಿಬ್ಬರು ಮಾತನಾಡುತ್ತಿರುವ ಸಮಯದಲ್ಲಿಯೇ ಜಟಾಸುರನ ಮಗನಾದ ಅಲಂಬಲನೆಂಬ ರಾಕ್ಷಸನು ದುರ್ಯೋಧನನ ಬಳಿಗೆ ಬಂದು, ರಾಜ, ನನಗೆ ಆಜ್ಞೆಯನ್ನು ಕೊಡು. ಯುದ್ಧದಲ್ಲಿ ಹೆಮ್ಮೆಗೊಂಡ ನಿನ್ನ ವೈರಿಗಳಾದ ಪಾಂಡವರನ್ನೆಲ್ಲ ನಾನೇ ಕೊಲ್ಲಬೇಕೆಂದು ಆಶಿಸುವೆನು. ನನಗೆ ಪಾಂಡವರಲ್ಲಿ ಬದ್ಧ ವೈರವುಂಟು. ರಾಕ್ಷಸ ರಾಜನೆನಿಸಿದ ಜಟಾಸುರನೆಂಬುವನು ನನ್ನ ತಂದೆ. ರಕ್ಷೋಘ್ನವೆಂಬ ಕರ್ಮ ಬಲದಿಂದ ನೀಚರಾದ ಪಾಂಡವರು ನನ್ನ ತಂದೆಯನ್ನು ಕೊಂದಿರುವರು. ಅದಕ್ಕೆ ತಕ್ಕ ಪ್ರತೀಕಾರವನ್ನು ಈಗ ನಾನು ಮಾಡಬೇಕೆಂದಿರುವೆನು. ಆ ಶತ್ರುಗಳ ರಕ್ತ ಮಾಂಸಗಳ ಪೂಜೆಯಿಂದ ನನ್ನ ತಂದೆಯ ಋಣವನ್ನು ನಾನು ತೀರಿಸಿಕೊಳ್ಳಬೇಕಾಗಿದೆ. ನನಗೆ ಅನುಜ್ಞೆಯನ್ನು ಕೊಡು ಎಂದನು. ಈ ಮಾತನ್ನು ಕೇಳಿ ನಿನ್ನ ಮಗನು ಬಹಳ ಸಂತೋಷಪಟ್ಟು ಆ ರಾಕ್ಷಸನನ್ನು ಕುರಿತು, ಓ ಅಲಂಬಲ, ಸರಿ, ನೀನು ಹೋಗಿ ಯುದ್ಧದಲ್ಲಿ ಘಟೋತ್ಕಚನನ್ನು ವಧಿಸುವವನಾಗು. ನಾನು ಇತ್ತಲಾಗಿ ದ್ರೋಣ ಕರ್ಣಾದಿಗಳೊಡನೆ ಸೇರಿ ಶತ್ರುಗಳಾದ ಪಾಂಡವರನ್ನು ನೋಡಿಕೊಳ್ಳುವೆನು. ಮಾನವ ರಾಕ್ಷಸ ಜಾತಿಗಳ ಸಂಬಂಧದಿಂದ ಹುಟ್ಟಿ ಕ್ರೂರ ಕರ್ಮಿಯೆನಿಸಿದ ಈ ಘಟೋತ್ಕಚನು ಪಾಂಡವರಿಗೆ ಯಾವಾಗಲೂ ಹಿತನಾಗಿರುವನು. ಆನೆ ಕುದುರೆಗಳನ್ನು ರಥಗಳನ್ನು ಒಂದೊಂದೇ ಪ್ರಹಾರದಿಂದ ಪುಡಿ ಮಾಡಬಲ್ಲವನು. ಆಕಾಶದಲ್ಲಿಯೇ ಯುದ್ಧ ಮಾಡಬಲ್ಲವನು. ಅಂತಹವನನ್ನು ನೀನು ಯಮಪುರಿಗೆ ಸಾಗಿಸಬೇಕು ಎಂದನು. ಒಡನೆಯೇ ಆ ಅಲಂಬಲನು ಅಪ್ಪಣೆ ಎಂದು ಹೇಳಿ ಘಟೋತ್ಕಚನ ಮೇಲೆ ವಿವಿಧ ಆಯುಧಗಳನ್ನು ಪ್ರಯೋಗಿಸಿದನು. ಅತ್ತಲಾಗಿ ಘಟೋತ್ಕಚನು ಕೂಡ ಅಸಹಾಯನಾಗಿ ನಿಂತು ಅಲಂಬಲನನ್ನು, ಕರ್ಣನನ್ನು, ಇತರ ಕೌರವ ಸೈನ್ಯವನ್ನು ಎದುರಿಸಿ ಬಿರುಗಾಳಿಯು ಮೇಘಗಳನ್ನು ಹೇಗೋ ಹಾಗೆ ಬಡಿದೋಡಿಸುತ್ತಿದ್ದನು. ಘಟೋತ್ಕಚನು ತನ್ನ ಮಾಯಾ ಬಲದಿಂದ ಕೌರವ ಸೈನ್ಯವನ್ನು ಚದುರಿಸುತ್ತಿರುವುದನ್ನು ನೋಡಿ ಅಲಂಬಲನು ಕೂಡ ತನ್ನ ಮಾಯೆಯಿಂದ ನಾನಾ ಬಗೆಯ ಬಾಣ ಸಮೂಹಗಳನ್ನು ಘಟೋತ್ಕಚನ ಮೇಲೆ ಬಿಡುತ್ತಿದ್ದನು. ಅಲ್ಲದೆ ಪಾಂಡವ ಸೈನ್ಯವನ್ನು ಚದುರಿಸುತ್ತಾ ಬಂದನು. ಪಾಂಡವ ಸೈನ್ಯಗಳು ರಾಕ್ಷಸನ ಕೊಲೆಯನ್ನು ತಡೆಯಲಾರದೆ ಅಲ್ಲಲ್ಲಿ ಚದರಲಾರಂಭಿಸಿತು. ಅದರಂತೆಯೇ ಕೌರವ ಸೈನ್ಯವು ಘಟೋತ್ಕಚನ ಕೊಲೆಯನ್ನು ತಡೆಯಲಾರದೆ ಕೈಯಲ್ಲಿದ್ದ ದೀವಟಿಕೆಗಳನ್ನು ಅಲ್ಲಲ್ಲಿ ಬಿಸುಟು ಪಲಾಯನ ಮಾಡಲಾರಂಭಿಸಿತು.
ಅಲಂಬಲನು ಘಟೋತ್ಕಚನ ಮೇಲೆ 10 ಬಾಣಗಳನ್ನು ಬಿಡಲು ಅಂಕುಶದಿಂದ ತಿವಿಯಲ್ಪಟ್ಟ ಮದದಾನೆಯಂತೆ ಅವನು ಕುಪಿತನಾಗಿ ಭಯಂಕರ ಧ್ವನಿಯಿಂದ ಕೂಗುತ್ತಾ ಆ ಅಲಂಬಲನ ಕುದುರೆಗಳನ್ನು, ಸಾರಥಿಯನ್ನು, ಅವನ ಸರ್ವ ಆಯುಧಗಳನ್ನು ಬಡಿದು ಪುಡಿ ಪುಡಿಯಾಗಿ ಮಾಡಿದನು. ಹಾಗೆಯೇ ಕರ್ಣನನ್ನು, ಇತರ ಕುರುಗಳನ್ನು, ಅಲಂಬಲನನ್ನು ತನ್ನ ಬಾಣವರ್ಷದಿಂದ ಮುಚ್ಚಿದನು. ಆ ರಾಕ್ಷಸನ ಕೊಲೆಯನ್ನು ತಡೆಯಲಾರದೆ ತಿರುಗಿ ಕೌರವ ಸೈನ್ಯವು ದಿಕ್ಕು ದಿಕ್ಕಿಗೆ ಚದುರುತ್ತಿದ್ದಿತು. ಘಟೋತ್ಕಚನು ಮೇಲೆ ಮೇಲೆ ಬೆನ್ನಟ್ಟಿ ಹೊಡೆಯುತ್ತಿದ್ದನು. ವಿರಥನಾದ ಅಲಂಬಲನು ವೇಗದಿಂದ ಬಂದು ಘಟೋತ್ಕಚನನ್ನು ವಜ್ರಮುಷ್ಟಿಯಿಂದ ಅಪ್ಪಳಿಸಿದನು. ಭೂಕಂಪದಲ್ಲಿ ಪರ್ವತವು ಹೇಗೋ ಹಾಗೆ ಆ ಮುಷ್ಟಿ ಪ್ರಹಾರಕ್ಕೆ ಘಟೋತ್ಕಚನ ಮೈ ನಡುಗಿ ಹೋಯಿತು. ಆದರೆ ಒಡನೆಯೇ ಚೇತರಿಸಿಕೊಂಡು ಘಟೋತ್ಕಚನು ಹೆಬ್ಬಾಗಿಲ ಗುಳಿಯಂತಿರುವ ತನ್ನ ತೋಳನ್ನೆತ್ತಿ ಆ ಜಟಾಸುರ ಪುತ್ರನನ್ನು ಮುಷ್ಟಿಯಿಂದ ಬಲವಾಗಿ ಹೊಡೆದನು. ಒಡನೆಯೇ ಆ ಅಲಂಬಲನು ಪ್ರಜ್ಞೆ ತಪ್ಪಿ ಕೆಳಗೆ ಬೀಳಲು ಅವನ ದೇಹವನ್ನು ಎರಡೂ ತೋಳುಗಳಿಂದ ಹಿಡಿದು ನೆಲದ ಮೇಲೆ ಕುಕ್ಕಿದನು. ಆದರೇನು, ಅಲಂಬಲನು ಮೆಲ್ಲಗೆ ಆ ಘಟೋತ್ಕಚನ ಕೈಯಿಂದ ತಪ್ಪಿಸಿಕೊಂಡು ಮೇಲೆದ್ದು ಇದಿರಾಗಿ ಬಂದು ಅವನನ್ನು ಮೇಲಕ್ಕೆತ್ತಿ ನೆಲಕ್ಕೆ ಕುಕ್ಕಿ ಬಡಿದು ಅವನ ಮೈಯನ್ನು ಕೈಯಿಂದ ತಿಕ್ಕಿದನು. ಇದೇ ವಿಧವಾಗಿ ಅವರಿಬ್ಬರು ಒಬ್ಬರನ್ನೊಬ್ಬರು ಹಿಡಿದೆತ್ತಿ ನೆಲಕ್ಕೆ ಬಡಿಯುತ್ತಾ ಒಬ್ಬರಿಗೊಬ್ಬರು ಕಡಿಮೆಯಿಲ್ಲದೆ ಬಾಹುಯುದ್ಧವನ್ನು ಮಾಡಿದರು. ಇಬ್ಬರು ಆಗಾಗ ಆರ್ಭಟಿಸಿ ಕೂಗುವರು. ಮಾಯೆಯಲ್ಲಿ ಒಬ್ಬರನ್ನೊಬ್ಬರು ಮೀರಿಸುತ್ತಿರುವರು. ಅವರು ಮಾಯೆಯಿಂದ ಒಬ್ಬನು ಅಗ್ನಿಯಂತೆಯೋ ಇನ್ನೊಬ್ಬನು ಸಮುದ್ರದಂತೆಯೋ ಕಾಣಿಸಿ ಹೋರಾಡುವರು. ಇನ್ನೊಮ್ಮೆ ಗರುಡ ತಕ್ಷಕರಂತೆಯೋ, ಮತ್ತೊಮ್ಮೆ ಮಹಾಮೇಘ ಮಹಾವಾತಗಳಂತೆಯೋ, ಇನ್ನೊಮ್ಮೆ ವಜ್ರಾಯುಧ ಪರ್ವತಗಳಂತೆಯೋ, ಆನೆ ಹುಲಿಗಳಂತೆಯೋ, ಸೂರ್ಯ ರಾಹುಗಳಂತೆಯೋ ಆಕಾರವನ್ನು ತಾಳಿ ಹೋರಾಡುವರು. ಹೀಗೆ ನೂರಾರು ಮಾಯೆಗಳನ್ನು ಪ್ರಯೋಗಿಸಿ ಒಬ್ಬರನ್ನೊಬ್ಬರು ಕೊಲ್ಲುವ ಉದ್ದೇಶದಿಂದ ವಿಚಿತ್ರ ಯುದ್ಧಗಳನ್ನು ಮಾಡಿದರು. ಪರಿಘ, ಗದೆ, ಪ್ರಾಸ, ಪಟ್ಟಸ, ಮುದ್ಗರ, ಮುಸಲಾದಿ ಆಯುಧಗಳಿಂದ ಒಬ್ಬರನ್ನೊಬ್ಬರು ಹೊಡೆಯುವರು. ಆಗಾಗ ಒಬ್ಬರ ಮೇಲೊಬ್ಬರು ಪರ್ವತಗಳನ್ನು, ಕುದುರೆಗಳನ್ನು, ಆನೆಗಳನ್ನು, ರಥಗಳನ್ನು, ಪದಾತಿಗಳನ್ನು ಬೀಸಿ ಬಡಿಯುವರು. ಈ ನಡುವೆ ಘಟೋತ್ಕಚನು ಅತಿ ಕ್ರೋಧಾವಿಷ್ಟನಾಗಿ ಅಲಂಬಲನನ್ನು ಒಂದೇ ಪ್ರಹಾರಕ್ಕೆ ತೀರಿಸಿಬಿಡಬೇಕೆಂಬ ಉದ್ದೇಶದಿಂದ ಗಿಡುಗನಂತೆ ಹಾರಿ ಆ ಅಲಂಬಲನ ಮೈಮೇಲೆ ಬಿದ್ದು ಅವನನ್ನು ಮೇಲಕ್ಕೆತ್ತಿ ನೆಲಕ್ಕೆ ಬಡಿದನು. ಆಮೇಲೆ ಅತಿ ತೀಕ್ಷ್ಣವಾದ ಒಂದು ಕತ್ತಿಯನ್ನು ಕೈಗೆತ್ತಿಕೊಂಡು ಭಯಂಕರವಾಗಿ ಕೂಗುತ್ತಿರುವ ಆ ಅಲಂಬಲನ ತಲೆಯನ್ನು ಕಡಿದು ಬಿಟ್ಟನು. ರಕ್ತವು ಸೋರುತ್ತಿರುವ ಹಾಗೆಯೇ ಆ ರಾಕ್ಷಸನ ಪಂದಲೆಯನ್ನು ಕೂದಲಿನಲ್ಲಿ ಹಿಡಿದುಕೊಂಡು ವೇಗದಿಂದ ದುರ್ಯೋಧನನ ರಥದ ಬಳಿಗೆ ಬಂದು ನಿಂತು ಭಯಂಕರವಾದ ಬಾಯಿಯಿಂದಲೂ ಕೂದಲುಗಳಿಂದಲೂ ಕೂಡಿದ ಆ ತಲೆಯನ್ನು ದುರ್ಯೋಧನನ ರಥದಲ್ಲಿಟ್ಟು ವರ್ಷಾಕಾಲದಲ್ಲಿ ಮೇಘವು ಗುಡುಗಿದಂತೆ ಅವನ ಮುಂದೆ ದೊಡ್ಡ ಸಿಂಹನಾದವನ್ನು ಮಾಡಿದನು.
ಆಮೇಲೆ ದುರ್ಯೋಧನನನ್ನು ನೋಡಿ ನಗುತ್ತಾ, ಓ ಕೌರವಾಧಮ, ಇದೋ ನಿನ್ನ ಪ್ರಿಯ ಬಂಧುವನ್ನು ತಂದಿರುವೆನು. ಇವನ ಪರಾಕ್ರಮವನ್ನು ನೀನು ನೋಡಿದುದಾಯಿತಲ್ಲವೇ? ಇದರಂತೆಯೇ ನೀನು ಕರ್ಣನ ಪರಾಕ್ರಮವನ್ನು ಶೀಘ್ರದಲ್ಲಿಯೇ ನೋಡುವೆ ಮತ್ತು ನೀನು ಇದೇ ಸ್ಥಿತಿಯನ್ನು ಅನುಭವಿಸುವೆ. ಧರ್ಮಾರ್ಥ ಕಾಮಗಳನ್ನು ಬಯಸತಕ್ಕವನು ರಾಜನನ್ನು, ಬ್ರಾಹ್ಮಣನನ್ನು, ಹೆಂಗಸನ್ನು ನೋಡುವುದಕ್ಕೆ ಬರಿ ಕೈಯಿಂದ ಹೋಗಬಾರದೆಂದು ನೀತಿಜ್ಞರು ಹೇಳಿರುವರು. ಆದರಿಂದಲೇ ನಾನು ಈ ರುಂಡವನ್ನು ರಾಜನಾದ ನಿನಗೆ ಕೈಕಾಣಿಕೆಯಾಗಿ ತಂದೆನು. ಶೀಘ್ರದಲ್ಲಿಯೇ ಕರ್ಣನನ್ನು ಕೊಂದು ತರುವೆನು. ಅದರಿಂದಲೂ ನೀನು ಸಂತೋಷಪಡು ಎಂದನು. ಮಹಾರಾಜ, ಹೀಗೆಂದು ಹೇಳಿ ಘಟೋತ್ಕಚನು ಯುದ್ಧಕ್ಕಾಗಿ ಕರ್ಣನ ಬಳಿಗೆ ಹೊರಟು ಹೋದನು. ಅಲ್ಲಿ ಕರ್ಣನಿಗೂ ಈ ರಾಕ್ಷಸನಿಗೂ ಭಯಂಕರ ಯುದ್ಧವು ಆರಂಭವಾಯಿತು. ಇದು 175ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.